ಅಕಾಲಿಕವಾಗಿ ಬರುವ ಕೂದಲಿನ ಸಮಸ್ಯೆಗಳಾದ ಕೂದಲು ವೇಗವಾಗಿ ಉದುರುವುದು, ಕೂದಲು ಬಿಳಿಯಗಾಗುವುದು, ಚಿಕ್ಕ ವಯಸ್ಸಿಗೆ ಬೋಳುತಲೆ ಹಾಗೂ ಇತರ ಕೂದಲಿನ ಸಂಬಂಧಿತ ಸಮಸ್ಯೆಗಳಿಗೆ ಆಯುರ್ವೇದದ ಚಿಕಿತ್ಸಾ ವಿಧಾನ. ಕೂದಲು ಉದುರುವಿಕೆ ಮತ್ತು ಕೂದಲಿನ ಇತರೆ ಸಮಸ್ಯೆಗಳಿಗೆ ayurveda ಚಿಕಿತ್ಸಾ ಪ್ರಕ್ರಿಯೆಯು ಪ್ರಯೋಜನಕಾರಿಯಾಗಿದೆ. ಆಯುರ್ವೇದವು ಆಂತರಿಕವಾಗಿ ಗುಣಪಡಿಸುವ ಸಮಗ್ರ ವಿಧಾನವನ್ನು ಒಳಗೊಂಡಿರುತ್ತದೆ. ಚಿಕಿತ್ಸೆಗಳು ಮತ್ತು ಉತ್ಪನ್ನಗಳು ನೂರು ಶೇಕಡ ನೈಸರ್ಗಿಕವಾಗಿ ಬಳಸಲ್ಪಡುತ್ತವೆ. ಅವು ಸಮಸ್ಯೆಯ ಮೂಲ ಕಾರಣವನ್ನು ಪರಿಹರಿಸಲು ವಿನ್ಯಾಸಗೊಳಿಸಲಾಗಿದೆ. ಇದು ಸಾಮಾನ್ಯವಾಗಿ ನಿಮ್ಮ ದೇಹದಲ್ಲಿ ಆಳವಾದ ಸಮಸ್ಯೆಗಳಲ್ಲಿ ಹುಟ್ಟಿಕೊಳ್ಳುತ್ತದೆ. ಆಯುರ್ವೇದದ ಐದು ಸಾವಿರ ವರ್ಷ ಹಳೆಯ ಅಭ್ಯಾಸಗಳು ಅನೇಕ ತಲೆಮಾರುಗಳಿಂದ ಪರೀಕ್ಷಿಸಲ್ಪಟ್ಟಿವೆ ಮತ್ತು ಇಂದಿಗೂ ಆಳವಾದ ಪ್ರಸ್ತುತತೆಯನ್ನು ಹೊಂದಿದೆ. ಕೂದಲು ಉದುರುವಿಕೆ ಮತ್ತು ಕೂದಲು ಹಾನಿಗೆ ಹಲವು ಅತ್ಯುತ್ತಮ ayurveda ಔಷಧಿಗಳಿವೆ. ಅದು ಆಂತರಿಕ ಮೂಲ ಕಾರಣಗಳನ್ನು ಪರಿಹರಿಸುತ್ತದೆ ಮತ್ತು ನೀವು ಬಯಸುತ್ತಿರುವ ದಪ್ಪ ಹೊಳಪುಳ್ಳ ಕೂದಲನ್ನು ಪಡೆಯಲು ಸಹಾಯ ಮಾಡುತ್ತದೆ. ಈ ಲೇಖನವು ನಿಮಗೆ ವಿವಿಧ ರೀತಿಯ ಆಯುರ್ವೇದದ ಕೂದಲು ಪರಿಹಾರಗಳ ಪರಿಚಯವನ್ನು ಒದಗಿಸುತ್ತದೆ ಮತ್ತು ನಿಮಗಾಗಿ ಪರಿಪೂರ್ಣ ಕೂದಲ ರಕ್ಷಣೆಯ ಆಯ್ಕೆಯನ್ನ ಮಾಡಲು ಸಹಾಯ ಮಾಡುತ್ತದೆ. ದೇಹವು ಆಯುರ್ವೇದದ ದೃಷ್ಟಿಯಲ್ಲಿ ನಿಮ್ಮ ಕೂದಲಿನ ಆರೋಗ್ಯವು ಮೂರು ದೋಷಗಳ ವಿಶಿಷ್ಟ ಸಂಯೋಜನೆಯನ್ನು ಪ್ರತಿಬಿಂಬಿಸುತ್ತದೆ: ವಾತ, ಪಿತ್ತ ಮತ್ತು ಕಫ. ನಮ್ಮ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಈ ಮೂರು ದೋಷಗಳನ್ನು ಹೊಂದಿದ್ದೇವೆ. ನಿಮ್ಮ ಕೂದಲು ಒಂದಕ್ಕಿಂತ ಹೆಚ್ಚು ದೋಷಗಳ ಗುಣಲಕ್ಷಣಗಳನ್ನು ಪ್ರತಿಬಿಂಬಿಸುವ ಸಾಧ್ಯತೆ ಇದೆ. ವಾಸ್ತವವಾಗಿ ವಾತ ಟೈಪ್, ಪಿತ್ತ ಟೈಪ್ ಅಥವಾ ಕಫ ಟೈಪ್ ಅನ್ನ ಪ್ರತ್ಯೇಕವಾಗಿ ಹೊಂದಿರುವ ಯಾರನ್ನಾದರೂ ಕಂಡುಹಿಡಿಯುವುದು ತುಂಬಾ ಅಸಾಮಾನ್ಯವಾಗಿದೆ. ಈ ಮೂರು ಕೂದಲಿನ ಪ್ರಕಾರಗಳ ವಿಶಿಷ್ಟ ಗುಣಲಕ್ಷಣಗಳು ಇಲ್ಲಿವೆ. ನೀವು ನಿಮ್ಮ ಸ್ವಂತ ಕೂದಲಿಗೆ ಯಾವ ಗುಣಲಕ್ಷಣಗಳು ಉತ್ತಮವಾಗಿ ಹೊಂದಿಕೆಯಾಗುತ್ತವೆ ಎಂಬುದನ್ನು ನಿರ್ಧರಿಸಬಹುದು. ವಾತ ರೀತಿಯ ಕೂದಲು. ಆರೋಗ್ಯಕರ ವಾತ ಮಾದರಿಯ ಕೂದಲು ಪರಿಣಾಮದಲ್ಲಿ ತುಲನಾತ್ಮಕವಾಗಿ ತೆಳ್ಳಗಿರುತ್ತದೆ, ಆದರೆ ವಿನ್ಯಾಸದಲ್ಲಿ ಒರಟಾಗಿರುತ್ತದೆ. ಇದು ವೇಗವಾಗಿ ಬೆಳೆಯುತ್ತದೆ ಮತ್ತು ಸಾಮಾನ್ಯವಾಗಿ ಕರ್ಲಿ, ನೇರ ಅಥವಾ ಎಲ್ಲೋ ನಡುವೆ ಇರುತ್ತದೆ. ಆದರೆ ಬಂಡಾಯದ ಸ್ವಭಾವದ ಕಾರಣ ನೀವು ಬಯಸಿದಂತೆ ಪಳಗಿಸಲು ಮತ್ತು ಶೈಲಿ ಮಾಡಲು ಕಷ್ಟವಾಗಬಹುದು. ಪಿತ್ತ ಮಾದರಿಯ ಕೂದಲು. ಆರೋಗ್ಯಕರ ಪಿತ್ತ ಮಾದರಿಯ ಕೂದಲು ಮಧ್ಯಮ ದಪ್ಪವಾಗಿರುತ್ತದೆ, ವಿನ್ಯಾಸದಲ್ಲಿ ಮೃದುವಾಗಿರುತ್ತದೆ ಮತ್ತು ನೋಟದಲ್ಲಿ ನೇರವಾಗಿರುತ್ತದೆ. ಇದು ಶೈಲಿಗೆ ಸುಲಭವಾಗಿದ್ದರೂ ಪ್ರತ್ಯೇಕ ಎಳೆಗಳು ಉತ್ತಮವಾಗಿರುತ್ತದೆ. ಕಫ ಮಾದರಿಯ ಕೂದಲು. ಆರೋಗ್ಯಕರ ಕಫ ಮಾದರಿಯ ಕೂದಲು ರಚನೆಯಲ್ಲಿ ಒರಟಾಗಿರುತ್ತದೆ ಮತ್ತು ಪರಿಣಾಮದಲ್ಲಿ ತುಂಬಾ ಪೂರ್ಣ ಮತ್ತು ದಪ್ಪವಾಗಿರುತ್ತವೆ. ಇದು ಸಾಮಾನ್ಯವಾಗಿ ನೋಟದಲ್ಲಿ ಸುರುಳಿಯಾಗಿರುತ್ತದೆ. ಇದನ್ನು ಸಾಮಾನ್ಯವಾಗಿ ಅತ್ಯಂತ ಅಪೇಕ್ಷಣೀಯ ರೀತಿಯ ಕೂದಲು ಎಂದು ಪರಿಗಣಿಸಲಾಗುತ್ತದೆ. ಭೃಂಗರಾಜ, ಆಲೋವೆರಾ, ಆಮ್ಲ ಮತ್ತು ಮಂಡುಕಪರ್ಣಿಯಂತಹ ಮೂಲಿಕೆಗಳು ಪೋಷಕಾಂಶಗಳನ್ನು ಒಳಗೊಂಡಿರುತ್ತವೆ. ಇದು ಸಮಗ್ರ ಕೂದಲ ರಕ್ಷಣೆಯನ್ನು ಒದಗಿಸಲು ಸಹಾಯ ಮಾಡುತ್ತದೆ ಮತ್ತು ಬೋಳುತಲೆ, ತಲೆಹೊಟ್ಟು, ಒಣ ಕೂದಲು, ಸೀಳು ತುದಿ ಮತ್ತು ಕೂದಲು ಉದುರುವಿಕೆಯನ್ನು ಎದುರಿಸಲು ನೈಸರ್ಗಿಕ ಪರಿಹಾರವಾಗಿ ಕಾರ್ಯನಿರ್ವಹಿಸುತ್ತದೆ.